ತ್ಯಾಗಕ್ಕೆ ಫಲವುಂಟು, ನಿನಗೊಂದು ಬೆಲೆಯುಂಟು. ಬಂಗಾರದಂತ ಗುಣವು ನಿನ್ನಲ್ಲಿ ಇರುವಾಗ ನಿನ್ನನ್ನು ಹೆತ್ತವರು ಮಹಾಪುಣ್ಯವಂತರು.
ನಾನು ಹುಚ್ಚ, ನಾನು ಹುಚ್ಚ.
ಮಾಮ, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ ಮಾವ. ನೀವು ಮಾತನಾಡೋ ಮಾತುಗಳನ್ನ ಕೇಳ್ತಾ ಇದ್ರೆ ನನಗೆ ತುಂಬಾ ಭಯವಾಗುತ್ತೆ ಮಾವ.
ಹೆಣ್ಣು ಮಕ್ಕಳ ಕಂಡರೆ ಸುಮ್ಮನೆ ಬಿಡುವುದಿಲ್ಲ. ಹೌದು, ನಾನೊಬ್ಬ ಕಾಮುಕ. ಹೌದು, ಹೋಗು ಹುಚ್ಚ, ನಾನೊಬ್ಬ ಹುಚ್ಚ. ಹೋಗು ಹೋಗು, ದೂರ ಹೋಗು ಇಲ್ಲಿಂದ.
ಹಾಗೆಲ್ಲ ಮಾತಾಡಬೇಡಿ ಮಾವ, ಹಾಗೆಲ್ಲ ಮಾತನಾಡಬೇಡಿ. ನೀವ್ ಆಡೋ ಮಾತುಗಳನ್ನ ಕೇಳ್ತಾ ಇದ್ರೆ ನನಗೆ ಭಯ ಆಗ್ತಿದೆ ಮಾಮ. ದಯವಿಟ್ಟು ಆ ರೀತಿ ಮಾತನಾಡಬೇಡಿ ಮಾವ.
ಹುಚ್ಚ, ಈ ಹುಚ್ಚನ ಹತ್ತಿರ ನಿನ್ನದೇನು ಕೆಲಸ? ಹೋಗು ಹೋಗು ಇಲ್ಲಿಂದ ಹೋಗು.
ಹುಚ್ಚ ಮಣಿ ಮಾತನ್ನು ಗಾಳಿಗೆ ತೂರಿದ ನೀಯತ್ತಿನ ರಾಮಣ್ಣನೆಂದು ಹುಚ್ಚ. ಭೂತಾಯಿಯ ಸೇವಕ ರಂಟಿಯೇ ಇವನ ಕಾಯಕ. ನನ್ನ ಸೇಡಿನ ಕಿಡಿಗೆ ಸಿಲುಕಿ ಸಹೋದರನಿಂದ ಪಡೆದಿರುವ ಬಿರುದು ಕಾಮಕ. ಲೇ ರಾಮ, ನಿನಗೆ ರಂಟಿ ಬೇಕನಲೇ?
ಬೇಕು, ನನಗೆ ರಂಟಿ ಬೇಕು. ಎಲ್ಲಿದೆ ನನ್ನ ರಂಟೆ? ನನಗೆ ರಂಟೆ ಬೇಕು ಬೇಕು ಬೇಕು.
ಇನ್ನೆಲ್ಲಿದೆ? ರಂಟಿಯನ್ನು ಕಳ್ಳರು ಕದ್ದುಕೊಂಡು ಹೋಗಿದ್ದಾರೆ.
ನನ್ನ ರಂಟೆಯನ್ನು ಕಳ್ಳರು ಕದ್ದುಕೊಂಡು ಹೋದರೆ? ಇಲ್ಲ, ನನಗೆ ಆ ರಂಟಿ ಬೇಕೇ ಬೇಕು ಬೇಕು. ರಂಟೆ ಬೇಕು. ನೀವೇ ಆ ರಂಟೆಯನ್ನು ಕೊಡಿಸಿ.
ಕೊಡುತ್ತೇನೆ, ನನ್ನ ಕಾಲಿಗೆ ನಮಸ್ಕಾರ ಮಾಡು, ಆಗ ನಿನಗೆ ರಂಟಿ ಕೊಡುವೆ.
ಆಯ್ತು, ನಿಮ್ಮ ಕಾಲಿಗೆ ನಮಸ್ಕಾರ ಮಾಡುತ್ತೇನೆ. ಕೊಡಿಸಿ ನನ್ನ ರಂಟೆಯನ್ನು. ಎಲ್ಲಿದೆ ನನ್ನ ರಂಟೆ? ರಂಟೆ ಇಲ್ಲದೆ ಈ ರಾಮಣ್ಣನಿಲ್ಲ, ಇಲ್ಲ ಇಲ್ಲ.
ರಾಮಣ್ಣನಿಲ್ಲ.
ರಾಮ, ರಂಟಿ ಕೊಡುವೆ, ಕೈ ಕಟ್ಟಿ ನಿಲ್ಲು.
ಆಯ್ತು, ನಾನು ಕೈ ಕಟ್ಟಿ ನಿಲ್ಲುತ್ತೇನೆ. ಕೊಡಿ, ಈಗಲಾದ್ರೂ ಕೊಡಿ ನನ್ನ ರಂಟೆಯನ್ನು. ನಾನು ನಾನು ಈಗ ಹೊಲ ಹೊಡೆಯಲಿಕ್ಕೆ ಹೋಗ್ಬೇಕು. ಕೊಡಿ ನನ್ನ ರಂಟೆಯನ್ನು.
ಕೊಡುತ್ತೇನೆ. ತಲೆ ಕೆಳಗೆ ಮಾಡಿ ಕಾಲು ಮೇಲೆ ಮಾಡಿ ನಿಲ್ಲು, ಆಗ ನಿನಗೆ ರಂಟಿ ಕೊಡುವೆ.
ಆಯ್ತು, ನಿಲ್ಲುತ್ತೇನೆ.
ಮಾವ, ಏನಾಗಿದೆ ನಿಮ್ಗೆ? ಅವನಿಗೇನೋ ಹೇಳ್ತಾನೆ ಅಂತ ನೀವು ಅದೇ ರೀತಿ ನಡೆದುಕೊಳ್ತಾ ಇದ್ದೀರಲ್ಲ. ಏ ಶ್ರೀಮಂತ, ನನ್ನ ಮಾವನ ಮನಸ್ಥಿತಿ ಸರಿಯಾಗಿಲ್ಲ ಅಂತ ಅವರಿಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತೀಯ. ಈ ವಿಚಾರ ಏನಾದ್ರೂ ನನ್ನ ಗಂಡನಿಗೆ ಗೊತ್ತಾಗಿದ್ದೆ ಆದ್ರೆ ನಿನ್ನ ತುಂಡು ತುಂಡು ತುಂಡಾಗಿ ಕತ್ತರಿಸಿ ಹಾಕ್ತಾನೆ, ಎಚ್ಚರವಾಗಿರು.
ಎತ್ತರ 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 ಎಂದು ಅಬ್ಬರಿಸಿ ನಿನ್ನ ಮಾವ ಎಂದು ಹುಚ್ಚರಿಸಿಕೊಂಡಿರುವನು. ಇಂದು ನಿನ್ನ ಗಂಡನ ಯಾವ ಲೆಕ್ಕ ನನಗೆ? ಸಿದ್ಧ,
ಹೇಳಿ ಸಾವ್ಕಾರ,
ಈ ಮಗನಿಗೆ ಯಾರು ಅನ್ನ ನೀರು ಕೊಡಬಾರದೆಂದು ಊರಲ್ಲಿ ಡಂಗೂರ ಸಾರಿಸು.
ಡಂಗೂರು ಸಾರಿಸ್ತೇನ್ರಿ. ನಮ್ ಸಾವುಕಾರ ಪಾಪದ ಕೊಡ ತುಂಬ ಎಲ್ಲರೂ ಮಣಿ ಬರ್ರಿಯಪ್ಪ.
ಲೇ ಸಿದ್ಧ,
ಏನಿಲ್ರಿ ಅಪ್ಪ, ನೀವ್ ಹೇಳ್ದಂಗ ಸಾರಿಸ್ತಾನೆ ಅಂದ್ರಿ.
ಮೊದಲು ಆ ಕೆಲಸ ಮಾಡು. ಅನ್ನ ನೀರು ಇಲ್ಲದೆ ಇವರಿಬ್ರು ಸಾಯಬೇಕ. ರಂಟಿ ರಾಮನ ಬದುಕು ಬೀದಿ ಪಾಲಾಯಿತ.
ಹಸಿವು ಹಸಿವು ಗಾಯತ್ರಿ, ಹಸಿವು ಯಮುನಾ, ಹಸಿವು ಹಸಿವು. ಈ ಹಸಿವಿನ ಸಂಕಟವನ್ನು ತಾಳಲಾರೆ, ತಾಳಲಾರೆ.
ಯಾಕ ಮಾವ, ಯಾಕೆ ಗಾಯತ್ರಕ್ಕ ಗಾಯತ್ರಕ್ಕ ಅಂತ ಮಾತನಾಡಿ ನನ್ನ ಹೊಟ್ಟೆ ಉರಿಸ್ತಿದ್ದೀರ? ಈಗಾಗ್ಲೇ ಗಾಯತ್ರಕ್ಕ ನಮ್ಮನ್ನೆಲ್ಲ ಬಿಟ್ಟು ಸ್ವರ್ಗ ಸೇರಾಯ್ತು ಮಾವ. ಗಾಯತ್ರಕ್ಕ ಸತ್ತು ಹೋಗಿದ್ದಾಳೆ ಮಾವ, ಅರ್ಥ ಮಾಡ್ಕೊಳ್ಳಿ.
ಏ ಹುಚ್ಚಿ, ಹಾಗೆಲ್ಲ ಮಾತನಾಡಬಾರ್ದು. ನನ್ನ ಹೆಂಡತಿ ಸತ್ತಿಲ್ಲ, ಅವಳು ಅವಳ ಆತ್ಮ ನನ್ನ ಜೊತೆಯಲ್ಲೇ ಇದೆ. ಹುಚ್ಚ, ನಾನೊಬ್ಬ ಹುಚ್ಚ. ಬಾ ಬಾ ಗಾಯತ್ರಿ, ನಿನ್ನ ಗಂಡನಿಗೆ ಊಟ ತಿನ್ನಿಸು ಬಾ ಗಾಯತ್ರಿ, ಹಸಿವಾಗಿದೆ.
ಅಯ್ಯೋ ಭಗವಂತ, ಈಗ ನಾನೇನು ಮಾಡ್ಲಿ? ಈಗ ನಾನೇನು ಮಾಡ್ಲಿ?
ನನ್ನ ಮಾವ ಇದುವರೆಗೂ ಹಸಿವು ಅಂದವರಲ್ಲ. ಹೋಗ್ಲಿ, ಎಲ್ಲಾದ್ರೂ ಹೋಗಿ ಹೊತ್ತಿಗೂ ಕನ್ನ ತರೋಣ ಅಂದ್ರೆ ಯಾರು ನಮಗೆ ಸಹಾಯ ಮಾಡುವಂತಿಲ್ಲ. ನನ್ನ ಮಾವನ ಹಸಿವು ನೀಗಿಸ್ಬೇಕಾದ್ರೆ ಈಗ ನಾನೇನ್ ಮಾಡ್ಲಿ? ಈಗ ನಾನೇನ್ ಮಾಡ್ಲಿ? ಹಾ, ಹೌದು, ನಾನೀಗ ಭಿಕ್ಷೆ ಬೇಡ್ತೇನೆ, ನಾನೀಗ ಭಿಕ್ಷೆ ಬೇಡ್ತೇನೆ. ನನ್ನ ಮಾವನ ಹಸಿವು ನೀಗಿಸುವುದಕ್ಕಾಗಿ ನಾನೀಗ ಭಿಕ್ಷೆ ಬೇಡ್ತೇನೆ. ಓ ನನ್ನ ಅಣ್ಣ ತಮ್ಮಂದರೆ, ಬಂಧು ಬಳಗದವರೇ, ನನ್ನ ಮಾವನ ಹಸಿವು ನೀಗಿಸೋದಕ್ಕೋಸ್ಕರ ಒಂದೇ ಒಂದು ಗೊಕ್ಕು ನಿಮ್ಮ ಮಗಳಾಗಿ ಸರಿಗೊಟ್ಟೆ ಬೇಡ್ಕೊಳ್ತಿದ್ದೇನೆ.
ಹುಚ್ಚ ಹುಚ್ಚ, ಹೌದು.
ಭಿಕ್ಷಾ ನೀಡಿರೆ.
ಅಯ್ಯ ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದ ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದ ನೀಡು ಶಿವನೇ. ಸುಳ್ಳೊಂದ ಹೇಳಲಾರೆ, ನಾ ಕಳ್ಳಿಯಾಗಲಾರೆ, ಸುಳ್ಳೊಂದ ಹೇಳಲಾರೆ, ಕೈ ಚಾಚಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ಕೊಡುವಾತ ಬಾಳಲಿ, ಕೈ ತುಂಬ ನೀಡಲಿ, ಕೊಡುವಾತ ಬಾಳಲಿ, ಕೈ ತುಂಬ ನೀಡಲಿ, ಆಸೆ ಈಡೇರಲಿ, ಸುಖವಾಗಿರಲಿ. ಓ ಅಯ್ಯ ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದ ನೀಡು ಶಿವನೇ. ನಾ ಕಳ್ಳಿಯಾಗಲಾರೆ, ಸುಳ್ಳೊಂದ ಹೇಳಲಾರೆ, ನಾ ಕಳ್ಳಿಯಾಗಲಾರೆ, ಸುಳ್ಳೊಂದ ಹೇಳಲಾರೆ, ಕೈ ಚಾಚಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ, ನಿಮ್ಮಂಥ ದಾತರೇ ನಮಗೆಲ್ಲ ಆಸರೆ, ನಿಮ್ಮಂಥ ದಾತರೇ ನಮಗೆಲ್ಲ ಆಸರೆ, ನೀವೇ ದೂರಾದರೆ ಗತಿ ಯಾರು ದೇವರೇ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡು, ಕಾಸುಂದ ನೀಡು ಶಿವನೇ, ಕಾಸುಂದ ನೀಡು ಶಿವನೇ, ಕಾಸು.
ಇದೇನು ಯಮುನಾ, ನೀನು ಭಿಕ್ಷೆ ಬೇಡುತ್ತಿರುವೆಯಲ್ಲ?
ಹಸಿವು.
ಏನಾಯ್ತು ಅಂತ ಹೇಗೆ ಹೇಳಲೆ ಮಾವ? ನನ್ನ ಮಾವ ಹಸಿವು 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 ಅಂತಿದ್ರು. ಆ ಹಸಿವನ್ನ ನೀಗಿಸೋದಕ್ಕೋಸ್ಕರ ಭಿಕ್ಷೆ ಬೇಡ್ತಿದ್ದೆ ಮಾವ.
ಯಾಕಣ್ಣ, ಮನೆ ಇದ್ದರೂ ಮನೆ ಇದ್ದರೂ ಹಸುರಿನಿಂದ ಬಳಲ್ತೀರಲ್ಲ, ಏನಾಯ್ತಣ್ಣ, ಏನಾಯಿತು?
ಮನೆ ಯಾರ ಮನೆ ಇಲ್ಲ, ಮನೆ ಇಲ್ಲ, ಹೊಲ ಇಲ್ಲ, ಏನೂ ಇಲ್ಲದ ನಿರ್ಗತಿಕ ನಾನು. ಇಲ್ಲ, ಮನೆ ಹೊಲ ಯಾವುದು ಇಲ್ಲ. ನಾನೊಬ್ಬ ಹುಚ್ಚ, ನಾನೊಬ್ಬ ಸೊಸೆಯ ಮೇಲೆ ಕಾಮದ ಬಿರುಸಲು ನೀರಿದ ಹುಚ್ಚ, ಹುಚ್ಚ ಹುಚ್ಚ.
ಯಾಕಣ್ಣ ಈ ರೀತಿ ಮಾತನಾಡುತ್ತಿರುವೆ? ನಾನಣ್ಣ ನಿನ್ನ ತಮ್ಮ ವಿಕ್ರಮ.
ತಮ್ಮ? ಏನು ನನ್ನ ತಮ್ಮ? ಹೌದು ಹೌದು. ಏ ಅಲ್ಲ, ನೀನು ನನ್ನ ತಮ್ಮನಲ್ಲ, ನಾನೊಬ್ಬ ಹುಚ್ಚ. ತಮ್ಮನ ಹೆಂಡತಿಯ ಮೇಲೆ ಕಣ್ಣು ಹಾಕಿದ ಹುಚ್ಚ, ಒಡ ಹುಟ್ಟಿದವನಿಂದಲೇ ಏಟು ತಿಂದ ಹುಚ್ಚ. ಹೌದು ಹುಚ್ಚ.
ಅಯ್ಯೋ ದೇವರೇ, ನನ್ನಣ್ಣನಿಗೆ ಏಕೆ ಶಿಕ್ಷೆ? ತಂದೆ ತಾಯಿಗಳು ನಮಗೆ ತಂದೆ ತಾಯಿಯಾಗಿ ಕೈ ತುತ್ತು ನೀಡು ನನ್ನ ತಂದೆಗೆ ಕಪ್ಪ ಈ ಶಿಕ್ಷೆ. ಹಬ್ಬ ಹುಣ್ಣಿಮೆ ಬಂದರೆ ತಾನು ಹೊರಗೆ ಬಟ್ಟೆ ಹಾಕಿಕೊಂಡು ನಮಗೆ ಹೊಸ ಬಟ್ಟೆ ತೊಡಿಸಿ ಸಂತೋಷ ಪಡೆದ ನನ್ನ ತಂದೆಗೆ ಕಪ್ಪ ಈ ಶಿಕ್ಷೆ. ಒಂದು ಇರುವೆಗೂ ಕೇಡು ಬಯಸಿದ ಈ ದಯಾಮೂರ್ತಿಗೆ ಏಕಪ್ಪ.
ಈ ಶಿಕ್ಷೆ? ಏಳು ದೇವ, ಏಳು.
ಸಮಾಧಾನ ಮಾಡ್ಕೊಳ್ರಿ, ಸಮಾಧಾನ ಮಾಡ್ಕೊಳ್ಳಿ. ನೋಡಿ, ಮಾವನಿಗೆ ಏನೂ ಆಗಿಲ್ಲ ರೀ, ಏನೂ ಆಗಿಲ್ಲ.
ಹೇಗೆ ಸಮಾಧಾನ ಮಾಡಿಕೊಳ್ಳಲಿ ಯಮುನಾ? ಈ ನನ್ನ ದೇವರಿಗೆ ಹಿಡಿದಿರುವ ಹುಚ್ಚನ್ನು ಬಗೆಹರಿಸುವ ಬಗೆಯಾದರೂ ಯಾವುದು ಏಳು ಯಮುನಾ, ಯಾವುದು ಹೇಳು?
ಇಲ್ಲ ರೀ, ನನ್ನ ಮಾವನಿಗೆ ಹುಚ್ಚಿಡ್ತಿಲ್ಲ, ನನ್ನ ಮಾವನಿಗೆ ಹುಚ್ಚಿಡ್ತಿಲ್ಲ. ಅವರ ಮನಸ್ಸಿನ ಮೇಲೆ ಯಾವುದೋ ಆಘಾತವಾಗಿದೆ, ಅದಕ್ಕಾಗಿ ಈ ರೀತಿ ವರ್ತಿಸ್ತಿದ್ದಾರೆ. ನಡೀರಿ, ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ, ಅವರು ಸರಿ ಹೋಗ್ತಾರೆ.
ಹೌದೇ ಹೌದೇ? ಹಾಗಿದ್ದರೆ ಈಗಲೇ ಕರೆದುಕೊಂಡು ಹೋಗೋಣ. ಬಾಣ್ಣ, ಬಾಣ್ಣ, ಆಸ್ಪತ್ರೆಗೆ ಹೋಗೋಣ.
ಇಲ್ಲ, ನನಗೆ ಯಾವ ಆಸ್ಪತ್ರೆಯೂ ಬೇಡ. ಯಾವುದು ಆಸ್ಪತ್ರೆ? ಎಲ್ಲಿದೆ ಎಲ್ಲಿದೆ ಆಸ್ಪತ್ರೆ? ನಾ ಎಲ್ಲಿಗೂ ಬರುವುದಿಲ್ಲ, ನಾ ಇಲ್ಲೇ ಇರುತ್ತೇನೆ, ಇಲ್ಲೇ ಇರುತ್ತೇನೆ.
ಹಾಗನ್ಬೇಡಿ,
ಹಾಗೆ ಹಠ ಮಾಡಬಾರ್ದಣ್ಣ, ಬಾಣ್ಣ, ಆಸ್ಪತ್ರೆಗೆ ಹೋಗೋಣ. ಯಮುನಾ, ನೀನಾದರೂ ಸ್ವಲ್ಪ ಹೇಳಮ್ಮ ನನ್ನ ಅಣ್ಣನಿಗೆ.
ಏನೂ ಆಗೋದಿಲ್ಲ, ಬನ್ನಿ ಮಾವ ಹೋಗೋಣ.
ನಾನು ಒಲ್ಲೆ, ನಾವಲ್ಲೇ,
ಬಾರಣ್ಣ ಬಾ.
ನಾನು ಒಲ್ಲೆ.
ನಸೀಬವು ಯಾರದು ಯಾರಿಗೆ, ಖುಷಿ ಪಡುವರು ನನ್ನ ಪಾಲಿಗೆ.
ಅಣ್ಣ.
ನಸೀಬವು ಯಾರದು ಯಾರಿಗೆ, ಖುಷಿ ಪಡುವರು ನನ್ನ ಪಾಲಿಗೆ. ವಿಧಿ ಬರದಿದ ಈ ಬರಹ ಬದಲ.
ಹಣವೇ ಕಲಿಯುಗದ ಬ್ರಹ್ಮಾಸ್ತ್ರ. ವೈರಿಗಳ ಸರ್ವನಾಶ ನಂತರ ವೃದ್ಧಿಸುವುದು ನಮ್ಮ ಸಂಪತ್ತು. ದೋಚಿದ ಸರಿ ಸಂಪತ್ತಿಗೆ ಒಡೆಯ ನಾನಾಗಬೇಕಾದ್ರೆ ಕಟ್ಟಬೇಕು ಮನೆ ಸಾಹುಕಾರರಿಗೆ ಕೆಟ್ಟ. ಆಗ ತಾನಾಗಿಯೇ ಒಲಿದು ಬರುವುದು ಕುಬೇರನ ಪಟ್ಟ. ತಲೆ ಹಿಡಿದು ಬಾಳುವನೊಬ್ಬ, ತಲೆ ಒಡೆದು ಬಾಳುವನೊಬ್ಬ. ಆದರೆ ಈ ರಾಜೇಂದ್ರ ತಲೆ ಓಡಿಸಿ ಬಾಳುವನ.